ರಸ್ತೆ ಅಪಘಾತ ಸ್ಥಳದಲ್ಲಿಯೇ ಓರ್ವ ವ್ಯಕ್ತಿ ಸಾವು. ಪಟ್ಟಣದಿಂದ ಕೊಪ್ಪಳಕ್ಕೆ ಹೋಗುವ ಮುಖ್ಯ ರಸ್ತೆ ಹೊರವಲಯದ ಬ್ರಿಡ್ಜ್ ಹತ್ತಿರ ಭೀಕರ ರಸ್ತೆ ಅಪಘಾತ. ಸ್ಥಳದಲ್ಲಿ ಮೃತಪಟ್ಟ ಮೂವತ್ತು ವರ್ಷದ ವ್ಯಕ್ತಿ ಯಮನೂರಪ್ಪ ನಾಗಪ್ಪ ಕಂಬಳಿ. ಇನ್ನೋರ್ವ ವ್ಯಕ್ತಿ ತೀವ್ರವಾಗಿ ಗಾಯಗೊಂಡಿದ್ದು, ಎರಡು ಕಾಲುಗಳಿಗೆ ಪೆಟ್ಟು ಬಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಈರಪ್ಪ ಜೋಗಿನ ಯಲಬುರ್ಗಾ ನಿವಾಸಿ, ವಯಸ್ಸು ನಲವತ್ಮೂರು ಎಂದು ತಿಳಿದುಬಂದಿದೆ. ಸುದ್ದಿ ತಿಳಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಪಿಎಸ್ಐ ವಿಜಯ್ ಪ್ರತಾಪ್ ಘಟನೆ ನಡೆದ ಸ್ಥಳ ಪರಿಶೀಲನೆ ಮಾಡಿ ಮುಂದಿನ ತನಿಖೆಗೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ರಸ್ತೆ ಬಿಟ್ಟು ದೂರ ಮಾತನಾಡ್ತಾ ಇಬ್ರು ನಿಂತಿದ್ರು. ಕುಕನೂರು ಕಡೆಯಿಂದ ಯಮನಂತೆ ಅತಿವೇಗವಾಗಿ ಬಂದ ಬುಲೆರೋ ವಾಹನವೊಂದು ಓವರ್ ಸ್ಪೀಡ್ ಇರುವುದರಿಂದ ನಿಯಂತ್ರಣ ತಪ್ಪಿ ಎಡಗಡೆ ಚಲಿಸಬೇಕಾದ ವಾಹನ ಬಲಗಡೆ ನಿಂತ ವ್ಯಕ್ತಿಗಳಿಗೆ ನೇರವಾಗಿ ಗುದ್ದಿದೆ. ಗುದ್ದಿದ ರಭಸಕ್ಕೆ ಕಬ್ಬಿಣ ಸಿಗ್ನಲ್ ಬೋರ್ಡ್ ಕೂಡ ಕಿತ್ತು ಹೋಗಿದೆ ಹಾಗೂ ಮೃತ ವ್ಯಕ್ತಿ ಬೈಕ್ ಕೂಡ ಗುದ್ದಿದ ರಭಸಕ್ಕೆ ನುಜ್ಜುಗುಜ್ಜಾಗಿದೆ. ಬೈಕ್ ಪಾರ್ಟ್ಗಳೆಲ್ಲ ಕಿತ್ತು ಹೋಗಿವೆ. ಅಪಘಾತಕ್ಕೆ ಕಾರಣನಾದ ವಾಹನ ಚಾಲಕ ವಾಹನದೊಂದಿಗೆ ಪರಾರಿಯಾಗಿದ್ದಾನೆ. ಪರಾರಿಯಾದ ವ್ಯಕ್ತಿಯ ಲೊಕೇಶನ್ ಪತ್ತೆ ಹಿಡಿದು ಹೊರಟ ಪೊಲೀಸ್ ಸಿಬ್ಬಂದಿ ವಾಹನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ವಾಹನ ಬಿಟ್ಟು ಪರಾರಿಯಾದ ವಾಹನ ಚಾಲಕನ ಪತ್ತೆಗಾಗಿ ಶೋಧ ಕಾರ್ಯ ಕೈಗೊಳ್ಳಲಾಗುವುದು ಎಂದು ಯಲಬುರ್ಗಾ ಠಾಣಾ ಪೊಲೀಸ್ ಮೂಲಗಳು ತಿಳಿಸಿವೆ. ಕ್ಯಾಮರಾಮ್ಯಾನ್ ಸಿಎ ಆದಿ ಜೊತೆ ಮಲ್ಲಿಕಾರ್ಜುನ್ ಹಡ್ಪದ್, N K S TV four news, Yelburga.